ಕಾಗದದ ನೋಟ. ಮೈಸೂರಿನ ನಂದಿನಿ ತನ್ನ ಕೆಲಸದ ಒತ್ತಡದಲ್ಲಿ ದಿನವೂ ಕಳೆದು ಹೋಗುತ್ತಿದ್ದಳು. ಬೃಹತ್ ಕಂಪನಿಯ ಪ್ರಾಜೆಕ್ಟ್ ಲೀಡ್, ಲಕ್ಷಾಂತರದ ಹೊಣೆಗಾರಿಕೆ. ಬೆಳಿಗ್ಗೆ ಏಳು ಗಂಟೆಗೆ ಎದ್ದು ರಾತ್ರಿ ಹತ್ತು ಗಂಟೆಗೆ ಮನೆಗೆ ಮರಳೋದು ನಿತ್ಯದ ಕಟ್ಟುಪಾಡು. ಮನೆಯ ಕೊನೆ ಕೋಣೆಯಲ್ಲಿ ಮತ್ತೊಬ್ಬಳು, ಅವಳ ತಾಯಿ. ಹಿರಿಯವಳಾದರೂ ಮುದ್ದಾಗಿ ಮಾತಾಡುವವಳು, ಸದಾ ನಂದಿನಿಗೆ ಕಾಯುವವಳು. ಒಂದು ಕಾಲದಲ್ಲಿ ಶಕ್ತಿಶಾಲಿ ಶಿಕ್ಷಕಿ. ಈಗ ಮೌನ, ಒಂಟಿತನ ಮತ್ತು ಪ್ರೀತಿಯ ಹಾದಿಯಲ್ಲಿ ಸಾಗುತ್ತಿರುವ ತಾಯಿ. ಅಮ್ಮ, ನನಗೆ ಟೈಮ್ ಇಲ್ಲ, ನಾನಿನ್ನ ತುಂಬಾ ಪ್ರೀತಿಸುತ್ತೀನಿ, ಆದರೆ ನಾನು ಬ್ಯುಸಿ ಅಲ್ವಾ? ನಂದಿನಿ ಒಮ್ಮೆ ತಾಯಿಗೆ ಹೀಗೆ ಹೇಳಿದಳು. ಅಮ್ಮ ನಗುತ್ತಿದ್ದಳು, ಆದರೆ ಅವಳ ಕಣ್ಣುಗಳಲ್ಲಿ ಭಿನ್ನತೆಯ ಮೌನ ಇತ್ತು. ಪ್ರತಿದಿನ ನಂದಿನಿಗೆ ತಾಯಿ ಒಂದು ಚಿಕ್ಕ ಕಾಗದದ ನೋಟ ಬರೆದು ಡೈನಿಂಗ್ ಟೇಬಲ್ ಮೇಲೆ ಇಡುತ್ತಿದ್ದಳು. ಇಂದು ಬೆಳಗ್ಗೆ ನಿನ್ನ ನೆನಪಾಗಿ ಕಾಫಿ ಕುಡಿದೆ. ನಿನ್ನ ಮುಖ ನೋಡಿ ಬೆಳಕು ಕಾಣಿಸುತ್ತೆ. ನೀನು ತಡವಾಗಿ ಮನೆಗೆ ಬಂದ್ರೂ ನಾನು ನಿನಗಾಗಿ ಎಚ್ಚರದಲ್ಲಿದ್ದೀನಿ. ನಂದಿನಿಗೆ ಅವೆಲ್ಲ ಚಿಕ್ಕದಾಗಿ ಅನಿಸುತ್ತಿತ್ತು. ಅಮ್ಮನ ಪ್ರೀತಿ ಅಷ್ಟು ಪ್ರಾಮಾಣಿಕವಾಗಿದ್ದರೂ ಅವಳು ಅದನ್ನು ಸಮಯದ ಕೊರತೆಯ ನೆಪದಲ್ಲಿ ಮರೆತಳು. ಒಂದು ದಿನ ಆಕಸ್ಮಿಕವಾಗಿ ಮಗಳು ಮನೆಗೆ ತಡವಾಗಿ ಬಂದುಕೊಂಡು ಬಾಗಿಲು ತೆರೆದು ನೋಡಿದಳು. ಅಮ್ಮ ನೆಲದಲ್ಲಿ ಬಿದ್ದಿದ್ದಳು. ತಕ್ಷಣ ಆಸ್ಪತ್ರೆಗೆ ತರುವಷ್ಟರಲ್ಲಿ ತಡವಾಗಿತ್ತು. ಮೂರು ದಿನದ ಬಳಿಕ ನಂದಿನಿ ತಾಯಿಯ ಕೋಣೆಯ ಹಿತ್ತಿಲು ತೆರೆದು ನೋಡಿದಳು. ಒಂದು ಹಳೆಯ ಬಾಕ್ಸ್. ಅದರಲ್ಲಿ ನೂರಾರು ಕಾಗದದ ನೋಟಗಳು. ಪ್ರತಿದಿನ ಬರೆದ ಪ್ರೀತಿಯ ಬಿಸುಗೆಗಳು. ಒಂದರ ಮೇಲೆ ಹೀಗೆ ಬರೆಯಲಾಗಿತ್ತು: ನಾನು ಒಂದು ದಿನ ಇರಲ್ಲ. ಆದರೆ ಈ ಕಾಗದಗಳಲ್ಲೂ ನಾನು ಇದ್ದೀನಿ ಅಮ್ಮ. ಆ ದಿನದಿಂದ ನಂದಿನಿ ತನ್ನ ದಿನದ ಪ್ರಾರಂಭವನ್ನು ತಾಯಿಯ ಒಂದೊಂದು ನೋಟ ಓದುವುದರಿಂದ ಆರಂಭಿಸುತ್ತಾಳೆ. ಆ ಪ್ರೀತಿ ಕಾಗದದಲ್ಲಿದ್ದರೂ ಹೃದಯವನ್ನು ಮಡಚಿದಂತೆ ಹಿಡಿದಿದೆ.